ಇಂದಿನ ಸಚೇತನ ಚಟುವಟಿಕೆ: ಗುಂಪು ಅಥವಾ ಸಹಪಾಠಿ ಕಲಿಕೆಯ ಮಹತ್ವ. ಶಿಕ್ಷಕರು ವಿದ್ಯಾರ್ಥಿಗಳನ್ನು ಪ್ರತ್ಯೇಕ ಗುಂಪುಗಳನ್ನಾಗಿ ವಿಭಾಗಿಸಿ ಒಂದು ಕಲಿಕಾ ವಿಷಯವನ್ನು ಕೊಟ್ಟು ಹಾಗೂ ಪರಸ್ಪರ ವಿಚಾರ ವಿನಿಮಯಕ್ಕೆ ಮುಕ್ತ ಅವಕಾಶವನ್ನು ನೀಡುವುದರ ಮೂಲಕ ವಿದ್ಯಾರ್ಥಿಗಳನ್ನು ಕಲಿಕೆಯಲ್ಲಿ ತೊಡಗುವಂತೆ ಮಾಡುವುದೇ ಗುಂಪು ಅಥವಾ ಸಹಪಾಠಿ ಕಲಿಕೆ. ಗುಂಪು ಕಲಿಕೆಯ ಮಹತ್ವ: 1. ಮಕ್ಕಳು ಸುಲಭವಾಗಿ ಕಲಿಕೆಯಲ್ಲಿ ಭಾಗವಹಿಸುತ್ತಾರೆ. 2. ಕಲಿಕೆ ಹೆಚ್ಚು ಪರಿಣಾಮಕಾರಿ ಆಗುತ್ತದೆ. 3. ಮಕ್ಕಳಲ್ಲಿ ಭಾಷಾ ಕೌಶಲಗಳು ಉತ್ತಮಗೊಳ್ಳುತ್ತವೆ. 4. ವಿಷಯವನ್ನು ಬಹಳ ದಿನಗಳ ಕಾಲ ಸ್ಮರಣೆಯಲ್ಲಿಡಲು ಸಾಧ್ಯವಾಗುತ್ತದೆ. 5. ಮಕ್ಕಳಲ್ಲಿ ನಾಯಕತ್ವದ ಗುಣ ಬೆಳೆಯುತ್ತದೆ. 6. ಮಕ್ಕಳು ಸಾಮಾಜಿಕವಾಗಿ ಬೆರೆಯುತ್ತಾರೆ. 7. ತರಗತಿಯಲ್ಲಿ ಲವಲವಿಕೆಯ ವಾತಾವರಣ ಕಂಡು ಬರುತ್ತದೆ. 8. ಇಲ್ಲಿ ಗೆಳೆಯರೊಂದಿಗೆ ವಿದ್ಯಾರ್ಥಿಗಳು ಸಂವಹನ ನಡೆಸುವುದರಿಂದ ಕಲಿಕೆಯ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ಧನ್ಯವಾದಗಳು.